ಎಸ್ ನ್ಯೂಸ್ ಕನ್ನಡ ಡಿಜಿಟಲ್ ಸುದ್ದಿವಾಹಿನಿಗೆ ಸ್ವಾಗತ ಕೆ ಜಿ ಎಫ್ ಕ್ಷೇತ್ರದಲ್ಲಿ ಬೆಂಗಳೂರು ಘನತ್ಯಾಜ್ಯ ಒಂದು ಕಸವನ್ನು ಸುರಿಯಲು ಜಾಗ ಗುರುತಿಸುವ ಜಿಲ್ಲಾಡಳಿತದ ರೈತ ವಿರೋಧಿ ಮತ್ತು ಜನ ವಿರೋಧಿ ಖಂಡಿಸಿ ಇಲ್ಲಿಯ ಜನಪ್ರಿಯ ಶಾಸಕಿಯಾದಂಥ ರೂಪಾ ಶಶಿಧೇವರಿಗೆ ರೈತ ಸಂಘದಿಂದ ಮನವಿಯನ್ನು ನೀಡಿ ಅವರ ಜೊತೆ ಚರ್ಚೆ ಮಾಡಿ ಯಾವುದೇ ಕಾರಣಕ್ಕೂ ಚಿನ್ನವನ್ನು ಕೊಟ್ಟಂತಹ ಈ ಒಂದು ಕೆ ಜಿ ಎಫ್ ವ್ಯಾಪ್ತಿಯಲ್ಲಿ ಕಸವನ್ನು ಸುರಿದು ಸೊಳ್ಳೆಗಳು ಮತ್ತು ಹಣಗಳು ಉತ್ಪತ್ತಿ ಮಾಡಿ ಜನರ ಆರೋಗ್ಯವನ್ನು ಕೆಡಿಸಬಾರ್ದು ಅಂತೇಳಿ ಮಾನ್ಯ ಶಾಸಕಿಯವರಿಗೆ ನಾವು ಮನವಿಯನ್ನು ಮಾಡಿದ್ವಿ ಅದರಂತೆ ಮಾನ್ಯ ಜನಪ್ರಿಯ ಶಾಸಕರ ರೂಪಾ ಶಶಿ ಯಾವುದೇ ಕಾರಣಕ್ಕೂ ಈ ಕಸ ಇಲ್ಲಿ ನಾವು ವಿಲೇವಾರಿ ಮಾಡಲು ಜಾಗವೂ ಕೊಡೋದಿಲ್ಲ ಅದಕ್ಕೆ ಅವಕಾಶನೂ ಕೊಡೋಲ್ಲ ಅಂತಹ ಪರಿಸ್ಥಿತಿ ಬಂದರೆ ನನ್ನ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಜನಸಾಮಾನ್ಯರ ಹೋರಾಟದಲ್ಲಿ ಭಾಗಿಕೊಳ್ಳುತ್ತೇನೆ ಅಂತ ಅಂತೇಳಿ ನಮಗೆ ಭರವಸೆಯನ್ನು ನೀಡಿದರೆ ಅದರಂತೆ ನಾವು ಸಹ ಮನವಿಯನ್ನು ನೀಡಿ ಅದರ ಜೊತೆ ಕೈಗಾರಿಕೆಗಳಾಗಿರ್ಬೋದು ಇರ್ಬೋದು ಮತ್ತಿತರ ಒಂದು ಪೊಲೀಸಿಗಿರ್ಬೋದು ಜಾಗವನ್ನು ಕೊಟ್ಟಿದರೆ ಅದರಂತೆ ಅಭಿವೃದ್ಧಿ ಕಾರ್ಯಗಳಿಗೆ ಕೆಲಸ ನಮ್ಮ ಜಮೀನನ್ನು ಸಹ ಬೇಕಾದ್ರೆ ಕೊಡ್ತೀವಿ ಅಂತೇಳಿ ಅವರಿಗೆ ನಾವು ಭರವಸೆಯನ್ನು ಕೊಟ್ಟಿದ್ವಿ ಅವರೂ ಸಹ ನಮ್ಮ ಭರವಸೆ ಕೊಟ್ಟು ಕಸ ವಿಲೇವಾರಿಗೆ ಜಾಗವನ್ನು ನೀಡುವುದಿಲ್ಲ ಎಂದು ಭರವಸೆ ಕೊಟ್ಟಿದ್ದ ಶಾಸಕರಿಗೆ ನಾವು ಧನ್ಯವಾದಗಳನ್ನು ತಿಳಿಸ್ತೀವಿ